ನಮಸ್ಕಾರ ಫ್ರೆಂಡ್ಸ್, ಪ್ರೆಸೆಂಟಾಗಿ ನಾವಿರೋದು kundapur bus ನಿಲ್ದಾಣದಲ್ಲಿ. ಇವಾಗ ಸಂಜೆ ಬಂದ್ಬಿಟ್ಟು ಐದು ಗಂಟೆ ಟೈಮು, ನಾಲ್ಕು ಐವತ್ತೇಳು, ಐದು ಗಂಟೆ ಟೈಮು. ನೋಡಿ, ನಮ್ಮ ಮುಂದೆ ಒಂದು ಇರೋದು ಲಾಂಗೆಸ್ಟ್ ರೂಟಲ್ಲಿ ಒಂದಾಗಿರುವಂಥದ್ದು ಮಂಗಳೂರು ರಾಯಚೂರು ಗಾಡಿ, ರಾಯಚೂರು ಸೆಕೆಂಡ್ ಡಿಪೋದಿಂದ ಆಪ್ರೇಟ್ ಆಗುತ್ತೆ ಗಾಡಿ. ಇಲ್ಲಿ ನೋಡಿ, ಇವಾಗ ಐದು ಗಂಟೆಗೆ ಕುಂದಾಪುರ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದಾನೆ. ಮಂಗಳೂರು ರಾಯಚೂರು ವಯ ಬಂದ್ಬಿಟ್ಟು ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಹೊನ್ನಾವರ್, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ್, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ಮುದ್ಗಲ್, ಲಿಂಗಸೂರು, ಕವಿತಾಳ್, ಸಿರ್ವಾ, ರಾಯಚೂರು. ಮೋಸ್ಟ್ ಲಾಂಗೆಸ್ಟ್ ರೂಟಲ್ಲಿ ಒಂದಾಗಿರೋ ಇದೊಂದು ರೂಟ್ ಗಾಡಿ ಇದು. ಯಾವುದಂದರೆ ಈ ಸೆಕೆಂಡ್ ಗಾಡಿ. ಇನ್ನೊಂದು ಗಾಡಿ ಬಂದ್ಬಿಟ್ಟು ಮಂಗಳೂರು ಕಲಬುರಗಿ ಗಾಡಿ, ಅದು ಬಿಟ್ಟರೆ ಮಂಗಳೂರು ರಾಯಚೂರು ಗಾಡಿ. ಈ ಗಾಡಿ ಇದು ಬಂದ್ಬಿಟ್ಟು ನೋಡಿ, ಆ ಕಡೆ ರಾಯಚೂರು ಬಿಡ್ಬೇಕಾದ್ರೆ ಎಷ್ಟು ಗಂಟೆಗೆ ಅಂದರೆ ಮಧ್ಯಾಹ್ನ ಹನ್ನೆರಡುವರೆ ರಾಯಚೂರು ಬಿಡುತ್ತೆ ಗಾಡಿ. ಎರಡು ಗಂಟೆಗೆ ಲಿಂಗಸೂರು ಬರ್ತಾನೆ. ಎರಡೂವರೆಗೆ ಲಿಂಗಸೂರು ಬಿಟ್ಟರೆ ಮಂಗಳೂರು ಬಂದು ನಾ ಬೆಳಗ್ಗೆ ಅಂದರೆ ಆರು ಗಂಟೆಗೆ ರೀಚ್ ಆಗುತ್ತೆ ಗಾಡಿ. ಇವಾಗ ನೋಡಿ, ಇವಾಗ ಎಷ್ಟು ಮೋಸ್ಟ್ಲಿ ಎಷ್ಟು ಗಂಟೆಗೆ ಬಿಟ್ಟರೆ ಮಂಗಳೂರು ನಂಗೆ ಗೊತ್ತಿಲ್ಲ. ಇವಾಗ ಐದು ಗಂಟೆಗಂತ ಕುಂದಾಪುರದಲ್ಲಿದೆ ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ. ಅದಾಗಿಂದ ಈ ಕಡೆ ಬಂದು ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಮಂಗಳೂರು ಹೊಸಪೇಟೆ ಗಾಡಿ ಇದೆ ನೋಡಿ, ಪಕ್ಕದಲ್ಲಿ ಹೊಸಪೇಟೆ ಡಿಪೋ ಗಾಡಿ ನೋಡಿ. ಉಡುಪಿ ಬಸ್ ಸ್ಟ್ಯಾಂಡ್ ಇದೆಲ್ಲ, ಉಡುಪಿ ಬಸ್ ಸ್ಟ್ಯಾಂಡ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂಗಳೂರು ಶಿವಮೊಗ್ಗ ಹೊಸಪೇಟೆ ಗಾಡಿ, ಹಂಪಿ ಎಕ್ಸ್ಪ್ರೆಸ್ ಅಂತ ಸ್ಟಿಕರಿಂಗ್ ಇರೋದು. ಮಂಗಳೂರು ಶಿವಮೊಗ್ಗ ಹೊಸಪೇಟೆ ನೋಡಿ. ಮಂಗಳೂರು ಬಂದ್ಬಿಟ್ಟು ಎರಡು ಮೂವತ್ತಕ್ಕೆ ಬಿಡ್ತಾನೆ, ಎರಡು ಮೂವತ್ತಕ್ಕೆ ಬಿಟ್ಟರೆ ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಭಟ್ಕಳಿಂದ ನೋಡಿ ತೀರ್ಥಹಳ್ಳಿ, ಶಿವಮೊಗ್ಗ, ಹರಿಹರ, ಹೊಸಪೇಟೆ ರೂಟ್ ಚೇಂಜ್ ಅಲ್ಲಿಂದ ನೋಡಿ. ಆ ಕಡೆ ಬಂದ್ಬಿಟ್ಟು ಇನ್ನೊಂದು ಗಾಡಿ, ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಬೈಲಹೊಂಗಲ್ ಧರ್ಮಸ್ಥಳ, ಅಲ್ಲಿ ನಿಂತಿರೋ ಗಾಡಿ ಬೈಲಹೊಂಗಲ್ ಧರ್ಮಸ್ಥಳ ಗಾಡಿ ಅದು. ಬೈಲಹೊಂಗಲ್ ಹುಬ್ಬಳ್ಳಿ, ಬೈಲಹೊಂಗಲ್ ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಹೊನ್ನಾವರ್, ಮುರುಡೇಶ್ವರ, ಭಟ್ಕಳ್, ಕುಂದಾಪುರ, ಉಡುಪಿ, ಕಾರ್ಕಳ, ಮೂಡುಬಿದಿರೆ, ಧರ್ಮಸ್ಥಳ. ಅದು ಬೈಲಹೊಂಗಲ್ ಡಿಪೋ ಗಾಡಿ ನೋಡಿ. ಈಗ ಐದು ಗಂಟೆ ಟೈಮು ಫ್ರೆಂಡ್ಸ್. ಅದೆಲ್ಲ ನೋಡಿ, ಇಲ್ಲಿ ಬೆಂಗಳೂರು ಮಂಗಳೂರು ಗಾಡಿ, ಬೆಂಗಳೂರು ಫೋರ್ತ್ ಡಿಪೋ ಗಾಡಿ, ಬೆಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಇವೆಲ್ಲ ಗಾಡಿ ಬಂದಿದ್ದಾವೆ. ಇದರಲ್ಲಿ ಒಂದು ಒಂದು ಎರಡು ಮೂರು ಗಾಡಿ ಎಕ್ಸ್ಟ್ರಾ ಗಾಡಿನಿದೆ, ಒಂದಿಷ್ಟು ಗಾಡಿಗಳು ನಾರ್ಮಲ್ ಗಾಡಿನೇ ಇದೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಕುಂದಾಪುರ, ಇದು ಬಂದ್ಬಿಟ್ಟು multi axle Volvo sleeper, Volvo sleeper ಅಲ್ಲ ಸಾರಿ, Volvo ಐರಾವತ ಕ್ಲಿಪ್ ಕ್ಲಾಸ್ ಗಾಡಿ, ಬೆಂಗಳೂರು ಫೋರ್ತ್ ಡಿಪೋ ಗಾಡಿ ನೋಡಿ ಇದು, ಮಂಗಳೂರು ಕುಂದಾಪುರ.
ವಯ ಹೆಂಗೆ ಗೊತ್ತನೋ ಗೊತ್ತಿಲ್ಲ, ಬೋರ್ಡ್ ಇಲ್ಲ. ಒಂದೊಂದು ಗಾಡಿ ಕುಂದಾಪುರ, ಉಡುಪಿ, ಮಂಗಳೂರು, ಮಂಗಳೂರಿಂದ ಸಕಲೇಶ್ಪುರ, ಹಾಸನ ಮೇಲೆ ಒಂದು ಗಾಡಿ ಹೋಗುತ್ತವೆ. ಒಂದೊಂದು ಗಾಡಿ ಹಿಂಗೆ ಶಿವಮೊಗ್ಗ ಮೇಲೆ ಹೋಗುತ್ತವೆ. ಇದು ಯಾವ ವಯ ಯಾವ ರೂಟ್ ಇದೆ ಗೊತ್ತಿಲ್ಲ. ಇಲ್ಲಿರೋದನ್ನು ಅದೇ ಥರ ನೋಡಿ. ಇದು ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಮೋಸ್ಟ್ಲಿ ಇದು ಮಂಗಳೂರು ಹೋಗುತ್ತೆ. ಕುಂದಾಪುರ, ಉಡುಪಿ, ಮಂಗಳೂರು, ಸಕಲೇಶ್ಪುರ, ಹಾಸನ, ಮಂಗಳೂರು ನೋಡಿ. ಟೈಮ್ ಬಂದ್ಬಿಟ್ಟು ಇಪ್ಪತ್ತೊಂದು ಐವತ್ತೈದು ಅಂತ ಹಾಕಿದ್ದಾನೆ. ಇಪ್ಪತ್ತೊಂದು ಐವತ್ತೈದು ಅಂದರೆ ಏಳು ಐವತ್ತೈದಕ್ಕೆ ಗಾಡಿ ಮೂವ್ ಆಗುತ್ತೆ ನೋಡಿ. ಕುಂದಾಪುರ, ಬೆಂಗಳೂರು, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಇದು. ಅದು ಬೆಂಗಳೂರು ಫೋರ್ತ್ ಡಿಪೋ, ಇದು ಸೇಮ್ ಐರಾವತ ಕ್ಲಬ್ ಪ್ಲಸ್. ಅದಾಗಿಂದ ಮತ್ತು ಇಲ್ಲೊಂದಿದೆ, ಇದು ಬೆಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಅಂಬಾರಿ ಡ್ರೀಮ್ ಕ್ಲಾಸ್ ಅಂದರೆ ಸ್ಲೀಪರ್ ಗಾಡಿ. ಇದೂ ಸೇಮ್ ಬೆಂಗಳೂರು ಕುಂದಾಪುರ ಗಾಡಿನೇ, ಅಂಬಾರಿ ಡ್ರೀಮ್ ಕ್ಲಾಸ್ ಇದು. ಮೋಸ್ಟ್ಲಿ ಇದು ಎಕ್ಸ್ಟ್ರಾ ಗಾಡಿ ಇರ್ಬೇಕು ನನಗೆ ಅನಿಸೋ ಮಟ್ಟಿಗೆ. ನ್ಯೂ ಇಯರು ಆ್ಯಂಡ್ ಮತ್ತು ಕ್ರಿಸ್ಮಸ್ ಸ್ಪೆಷಲ್ ಬಿಟ್ಟಿರೋದು ಗಾಡಿ ನೋಡಿ. ಇಲ್ಲಿರೋ ಗಾಡಿ
ನಾಯಿ ಸರಿ ಇಲ್ಲ ಅಂತ ಕಚ್ತದಂತೆ. ನಾನು ಅದಕ್ಕೆ ಹುಷಾರಾಗಿದ್ದೀನಿ.
ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ ಇದು, ಸ್ಲೀಪರ್ ಕೋಚ್ ಗಾಡಿ, A C sleeper, Bengaluru second depot ಗಾಡಿ ನೋಡಿ. ಇಲ್ಲಿರೋ ಗಾಡಿ ಟೂ ಪಾಯಿಂಟ್ ಜೀರೋ, ಇದನ್ನು ಬೆಂಗಳೂರು ಗಾಡಿನೇ. ಇದು ಗಾಡಿ ಬಂದು ಇಪ್ಪತ್ತೆರಡು ಐವತ್ತು ಅಂದರೆ ಎಂಟು ಗಂಟೆ ಐವತ್ತು ನಿಮಿಷಕ್ಕೆ ಬರ್ತಾ ಇರೋದು. ಬೆಂಗಳೂರು ಫೋರ್ತ್ ಡಿಪೋ ಗಾಡಿ ನೋಡಿ ಇದನ್ನು, ಬೆಂಗಳೂರು ಫೋರ್ತ್ ಡಿಪೋ, ಬೆಂಗಳೂರು ಕುಂದಾಪುರ ಗಾಡಿ ಇಲ್ಲಿರೋ ಗಾಡಿ. ಆಮೇಲೆ ಇದಾಗಿಂದ ಈ ಕಡೆ ಬಂದ್ಬಿಟ್ಟು ಅಂಬಾರಿ ಉತ್ಸವ ನೋಡಿ, ಇದನ್ನು ಕುಂದಾಪುರ ಗಾಡಿ, ಬೆಂಗಳೂರು ಫೋರ್ತ್ ಡಿಪೋ ಇದನ್ನು ನೋಡಿ. ಇದು ಬೆಂಗಳೂರು ಫೋರ್ತ್ ಡಿಪೋ, ಇಪ್ಪತ್ತೆರಡು ಇಪ್ಪತ್ತು ಅಂದರೆ ಎಂಟು ಇಪ್ಪತ್ತಕ್ಕೆ ಬಿಡುತ್ತೆ ಗಾಡಿ ಇದು. ಈ ಗಾಡಿ ಬಿಡೋದು ಎಂಟು ಇಪ್ಪತ್ತು. ಬೆಂಗಳೂರು ಫೋರ್ತ್ ಡಿಪೋ ಅಂಬಾರಿ ಉತ್ಸವ, ಅದು ಅಂಬಾರಿ ಡ್ರೀಮ್ ಕ್ಲಾಸು, ಇದು ಅಂಬಾರಿ ಉತ್ಸವ ಎ ಸಿ ಸ್ಲೀಪರ್. ಪಕ್ಕದಲ್ಲಿ ಇನ್ನೊಂದು ಗಾಡಿ, ಇದನ್ನು ಡ್ರೀಮ್ ಕ್ಲಾಸ್ ನೋಡಿ, ಕುಂದಾಪುರ ಬೆಂಗಳೂರು ನೋಡಿ. ಇದು ಸೆಕೆಂಡ್ ಡಿಪೋ ಗಾಡಿ ನೋಡಿ. ಎಷ್ಟು ಗಾಡಿ ಮೋಸ್ಟ್ಲಿ ಇದರಲ್ಲಿ ಮೂರು ನಾಲ್ಕು ಗಾಡಿ ಎಕ್ಸ್ಟ್ರಾ ಗಾಡಿ ನೀವು, ಅಂದರೆ ಇವು ಒಂದು ರೂಟ್ ಗಾಡಿ ಅಲ್ಲ. ಇಲ್ಲಿ ಕುಂದಾಪುರ ಡಿಪೋದ್ದು ಬೇರೆ ಬರ್ತವೆ, ಮತ್ತು ಮಂಗಳೂರು ಡಿಪೋದ್ದು ಬರ್ತವೆ, ಮತ್ತು ಇವು ಬಂದ್ಬಿಟ್ಟು ಬೆಂಗಳೂರು ಒಂದೇ ಎರಡು ಗಾಡಿ ಇದೆ ಇಲ್ಲಂತೆಲ್ಲ. ಬಟ್ ಇವತ್ತು ಆಲ್ಮೋಸ್ಟ್ ಸ್ಪೆಷಲ್ ಅದಕ್ಕೆ ಎಕ್ಸ್ಟ್ರಾ ಗಾಡಿಗಳು ಜಾಸ್ತಿ ಇರೋದು. ಫ್ರೆಂಡ್ಸ್ ಇಲ್ಲಿ ನೋಡಿ, ಲಕ್ಷ್ಮೇಶ್ವರ ಮಂಗಳೂರು ಗಾಡಿ, ಸವಣೂರು ಡಿಪೋ ಗಾಡಿ ನೋಡಿ ಇದು. Lakshmeshwar, Savanur, Anagal, Sirsi, Honnavar, Bhatkal, Kundapur, Udupi, Mangaluru, Mangaluru ಗಾಡಿ ನೋಡಿ ಇಲ್ಲಿರೋ ಗಾಡಿ ಲಕ್ಷ್ಮೇಶ್ವರ ಮಂಗಳೂರು ಸವಣೂರು ಡಿಪೋ ಗಾಡಿ. ಇವಾಗ ಐದು ಐದು ಟೈಮ್ ಗಾಡಿ, ಈಗ ಬಂದಿರೋ ಗಾಡಿ ಇದು ನೋಡಿ. ಅಲ್ಲಿ ಬರ್ತಾರೆ ಗಾಡಿ ಡ್ರೀಮ್ ಕ್ಲಾಸ್ ಗಾಡಿ, ಬೆಂಗಳೂರು ಫೋರ್ ಡಿಪೋ ಗಾಡಿ. ಮೋಸ್ಟ್ಲಿ ಪಾಯಿಂಟಿಗೆ ಹಾಕ್ತಾನೋ ಅಥವಾ ಏನಾದ್ರು ಸೈಡ್ ಹಾಕ್ತಾನೋ ಗೊತ್ತಿಲ್ಲ ಗಾಡಿ.
ಕುಂದಾಪುರ ಗಾಡಿ. ಈ ಕಡೆ ನಿಂತಿರೋ ಗಾಡಿ ಬಿಟ್ಟು ಬೈಲಹೊಂಗಲ ಧರ್ಮಸ್ಥಳ ಗಾಡಿ. ಇಲ್ಲಿ ನಿಮಗೆ ಕಾಣಿಸ್ತಿದೆ ನೋಡಿ ಹಿಂದೆ, ಬೈಲಹೊಂಗಲ, ಹುಬ್ಬಳ್ಳಿ, ಉಡುಪಿ, ಧರ್ಮಸ್ಥಳ, ಧಾರವಾಡ, ಯಲ್ಲಾಪುರ, ಅಂಕೋಲ್, ಕುಮಟಾ, ಭಟ್ಕಳ, ಕುಂದಾಪುರ, ಕಾರ್ಕಳ, ಮೂಡುಬಿದಿರೆ, ಬೈಲಹೊಂಗಲ ಡಿಪೋ ಗಾಡಿ. ನೋಡಿ ಈ ಗಾಡಿ. ನೋಡಿ, ಈಗ ಮೂರು ಗಾಡಿ ಬಂದಿದೆ. ಒಂದು ರಾಜಹಂಸ, ಒಂದು ಅಂಬಾರಿ ಡ್ರೀಮ್ ಕ್ಲಾಸು, ಇನ್ನೊಂದು ಸಾರಿಗೆ ಗಾಡಿ. ಸಾರಿಗೆ ಗಾಡಿ ಬಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಗೋಕರ್ಣ ಗಾಡಿ ನೋಡಿ ಇದು. ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ್, ಕುಮಟಾ, ಗೋಕರ್ಣ, ಧರ್ಮಸ್ಥಳ ಡಿಪೋ ಗಾಡಿ ನೋಡಿ ಇದು. ಇಲ್ಲಿ ಜಸ್ಟ್ ಬಂದಿರೋದು ಈಗ ಐದು ಇಪ್ಪತ್ತು ಗಾಡಿ. ಅದ್ರ ಪಕ್ಕದಲ್ಲೇ ನಿಂತಿರೋ ಗಾಡಿ ಬಂದ್ಬಿಟ್ಟು ಇದು ನೋಡಿ, ಮಂಗಳೂರು ಹೈದ್ರಾಬಾದ್ ಗಾಡಿ. ಇದು ಲಾಂಗೆಸ್ಟ್ ರೂಟಲ್ಲಿ ಫಸ್ಟ್ ಗಾಡಿ ನೋಡಿ ಇದು, ಮಂಗಳೂರು ಹೈದ್ರಾಬಾದ್ ಗಾಡಿ, ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ ಇದು. ಮಂಗಳೂರು ಡಿಪೋ ನೋಡಿ ಎಷ್ಟು ಉದ್ದ ಇದೆ ಗಾಡಿ ಕಾಣಿಸ್ತಿದ್ಯಾ? ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ, ಮಂಗಳೂರು ಹೈದ್ರಾಬಾದ್. ವಯ ಬಂದ್ಬಿಟ್ಟು ಕುಂದಾಪುರ, ಉಡುಪಿ, ಭಟ್ಕಳ, ಭಟ್ಕಳಿಂದ ಅಲ್ಲಿ ಸಿರಸಿ ಹೋಗ್ತಾನೋ ಹೆಂಗೆ ಹೋಗ್ತಾನೋ ಗೊತ್ತಿಲ್ಲ, ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಗದಗ, ರಾಯಚೂರು, ಹೈದ್ರಾಬಾದ್. ನೋಡಿ ಬೋರ್ಡ್ ಮಾತ್ರ ಓನ್ಲಿ ಮಂಗಳೂರು ಹೈದ್ರಾಬಾದ್ ಮಾತ್ರ ಇರೋದು. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಮಂಗಳೂರು ಹೈದ್ರಾಬಾದ್. ಈಗ ಐದು ಇಪ್ಪತ್ತಕ್ಕೆ ಇರೋದು ಗಾಡಿ ಇದು. ಅದಾಗಿಂದ ಈ ಕಡೆ ಸುಬ್ರಹ್ಮಣ್ಯ, ಧರ್ಮಸ್ಥಳ. ಎಷ್ಟು ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಉಡುಪಿ, ಗೋಕರ್ಣ, ಧರ್ಮಸ್ಥಳ ಡಿಪೋ ಗಾಡಿ, ಪುತ್ತೂರು ವಿಭಾಗ, ಧರ್ಮಸ್ಥಳ ವಿಭಾಗ ಗಾಡಿ, ಬಿ ಎಸ್ ಫೋರ್ ಗಾಡಿ ಇದು. ಅದಾಗಿಂದ ಕುಂದಾಪುರ ಶಿವಮೊಗ್ಗ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಬಂದರೆ ಇವಾಗ ಗಾಡಿ ಕುಂದಾಪುರ ಶಿವಮೊಗ್ಗ ಬೆಂಗಳೂರು ಇಲ್ಲ ರಾಜಹಂಸ ಗಾಡಿ ನೋಡಿ ಇದು, ಕುಂದಾಪುರ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಕುಂದಾಪುರ ಕೊಲ್ಲು ಕೊಲ್ಲೂರು, ಕುಂದಾಪುರ ಕೊಲ್ಲೂರು, ಹೊಸದುರ್ಗ, ಶಿವಮೊಗ್ಗ, ಬೆಂಗಳೂರು. ನೋಡಿ ಕುಂದಾಪುರ ಡಿಪೋ ಗಾಡಿ, ರಾಜಹಂಸ ಗಾಡಿ. ಈಗ ಐದು ಇಪ್ಪತ್ತಕ್ಕೆ ಪಾಯಿಂಟ್ ಇಟ್ಟಿದೆ, ಮೋಸ್ಟ್ಲಿ ಇನ್ನೂ ಐದೂವರೆ ಬಿಡ್ತಾನೆ ಗೊತ್ತಿಲ್ಲ. ಕುಂದಾಪುರ ಶಿವಮೊಗ್ಗ ಬೆಂಗಳೂರು ಕೊಲ್ಲೂರು ಹೊಸನಗರ ಗಾಡಿ, ರಾಜಹಂಸ ಗಾಡಿ. ನೋಡಿ ಈ ಕಡೆ ಎಲ್ಲ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಒಳಗಡೆ ಇದೆ. ಇಲ್ಲಿ ವೇಳಾಪಟ್ಟಿ ಐತೆ, ನೋಡೋಣ ಎಲ್ಲೆಲ್ಲಿ ಇದೆ ಅಂತೇಳಿ. ನೋಡಿ ನಿಮ್ಗೆ ಮೇಲೆ ಏನು ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಇಲ್ಲೆಲ್ಲ ಮೇನ್ ಗಾಡಿಗಳು ಬರ್ತದೆ. ಇಲ್ಲಿ ಮಾತ್ರ non A C sleeper, Airavata club class ಇವು ಮಾತ್ರ ತೋರಿಸೋದು ನೋಡಿ. ಐರಾವತ ಕ್ಲಬ್ ಕ್ಲಾಸು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಆಮೇಲೆ ಎಚ್ ಎಸ್ ಆರ್ ಲೇಔಟು, ಕೋರಮಂಗಲ. ಇಲ್ಲಿಂದ ಬ ಇಲ್ಲಿಂದ ಕುಂದಾಪುರದಿಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಎಚ್ ಎಸ್ ಆರ್ ಲೇಔಟು ಕೋರಮಂಗಲಕ್ಕೆ ಇರೋದು Airavata club class. But non A C sleeper ಬಂದ್ಬಿಟ್ಟು K R Puram, I T I main gate, tin factory, Hennur cross, Nagavara, Hebbal, Ganganagar, Jayanagar fourth block, south end circle, Lalbagh, Nettalappa circle, Ramakrishna Ashrama, Chamarajpet, Banashankari, T T M C, Basavanagudi, Kamakhya, Kathriguppe, Vidyaranya Peetha circle, Ganesh Bhavan, Hanumanth Nagar. ನೋಡಿ, ಇಷ್ಟೊಂದು ಇದಕ್ಕೆ ಇಲ್ಲಿಂದ ನಾನೇ ಸ್ಲೀಪರ್ bus ಇರೋದು. ಅದಾಗಿಂದ ಅದಾಗಿಂದ ರಾಜಹಂಸ ಗಾಡಿ ಬಂದ್ಬಿಟ್ಟು Yelahanka, Hebbal, Ganganagar, Jayanagar fourth block, south end circle, Ramakrishna Ashrama, Chamarajpet, Lalbagh, Kathriguppe, Vidyaranya Peetha circle, Ganesh Bhavan, Mysuru, Mandya via bus. ಇದೆಲ್ಲ ಇಷ್ಟು ಇಲ್ಲಿಂದ ರಾಜಹಂಸ bus ಇರೋದು. ಅಲ್ಲಿ ಅಂತ ನಿಮ್ಗೆ ಅದು ಕಾಣಿಸೋದಿಲ್ಲ ಬಿಡಿ, ಅಷ್ಟೊಂದು ಸಣ್ಣದಾಗಿ ಬರೆದಿದ್ದಾರೆ. ಇಷ್ಟಿದೆ ಇಲ್ಲಿಂದ ಬಸ್ಗಳು ಆಪ್ರೇಟ್ ಆಗೋದು. ಇದು ಮೋಸ್ಟ್ಲಿ ಐಸರಾಮ್ ಬಸ್ಗಳು ಮಾತ್ರ ನಿಮ್ಗೆ ನಾನು ತೋರಿಸಿರೋದು. ಈಗ ಮತ್ತೊಂದು ಗಾಡಿ ಬಂತು ಇಲ್ಲಿ, ಇದು ಬ್ಯಾಕಿಂದ ಆಗ್ತಾ ಇದ್ದಾನೆ. ಮೋಸ್ಟ್ಲಿ ಗೋ ಗೋಕಾಕ್ bus ಇರ್ಬೇಕು ಅನ್ಕೊಂತಾನೆ. ಇಲ್ಲ, ಧರ್ಮಸ್ಥಳ ಚಿಕ್ಕೋಡಿ ಮಿರಜ್ ಗಾಡಿ ನೋಡಿ, ಚಿಕ್ಕೋಡಿ ಡಿಪೋ ಗಾಡಿ, ಧರ್ಮಸ್ಥಳ ಮಿರಜ್. ಮೋಸ್ಟ್ಲಿ ಹೊಸ ರೂಟ್ ಇದು ಧರ್ಮಸ್ಥಳ ಮಿರಜ್ ಗಾಡಿ. ಮೈಸೂರು ಮಿರಜ್ ಕೇಳಿದ್ರೆ ಬೆಂಗಳೂರು ಮಿರಜ್ ಕೇಳಿದ್ರೆ ಇದು ಧರ್ಮಸ್ಥಳ ಮಿರಜ್ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಅನ್ಕೊಂತೀನಿ ನೋಡ್ಬೋದಾಯ್ತು. ಹಾಂ, ಎಲ್ಲಿದೆ ನೋಡಿ, ಮೈಸೂರು ಧರ್ಮಸ್ಥಳ ಚಿಕ್ಕೋಡಿ ಮಿರಜ್ ವಯ ಬಂದ್ಬಿಟ್ಟು ಉಡುಪಿ, ಕುಂದಾಪುರ, ಶಿರಸಿ, ಹುಬ್ಬಳ್ಳಿ, ಬೆಳಗಾವಿ, ಲಕ್ಷ್ಮೇಶ್ವರ.
ನಿಮಗೆ ಹೇಳಿದ್ನಲ್ಲ ಮಾಡಿ ಹಾಕೋ.
ಅದು ಕಾಣಲಿಲ್ಲ ಅದು. ಇದು ಚಿಕ್ಕೋಡಿ ಡಿಪೋ ಗಾಡಿ ನೋಡಿ, ಸಂಕೇಶ್ವರ, ಬೆಳಗಾವಿ ಸಂಕೇಶ್ವರ.
ಮಾಡಿ.
ಈಗ ಐದು ಇಪ್ಪತ್ತಕ್ಕೆ ಬಿಡ್ತಾ ಇರೋದು ಗಾಡಿ.